ಇವರು ರಾಘವೇಂದ್ರ ಶಂಕರ್ರಾವ್ ಅಂಬೋರೆ. ಹುಟ್ಟಿದ್ದು ಮಾರ್ಚ್ 26, 1972ರಲ್ಲಿ ಆನಮಸಾಗರದಲ್ಲಿ. ಶಂಕರ್ರಾವ್ ಮತ್ತು ಶಾಂತಾಬಾಯಿಯವರ ಮಗನಾಗಿ ಜನಿಸ್ತಾರೆ. ಇವರಿಗೆ ರವಿಕುಮಾರ್, ಮಂಜುಳಾ, ಸುಧಾ ಮತ್ತು ಗಾಯತ್ರಿ ಎಂಬ ಸಹೋದರ ಸಹೋದರಿಯರಿದ್ದಾರೆ. ಇವರ ಪ್ರಾಥಮಿಕ ಶಿಕ್ಷಣವು ಸರ್ಕಾರಿ ಮಾದರಿ ಕೇಂದ್ರ ಶಾಲೆ ಗಜೇಂದ್ರಗಢದಲ್ಲಿ ಮುಗಿಸ್ತಾರೆ. ಪ್ರೌಢ ಶಿಕ್ಷಣವನ್ನ SM Bhoomareddy ಮಹಾವಿದ್ಯಾಲಯ ಗಜೇಂದ್ರಗಢದಲ್ಲಿ ಮುಗಿಸ್ತಾರೆ. ಪದವಿ ಪೂರ್ವ ಶಿಕ್ಷಣವನ್ನ ಅದೇ ಕಾಲೇಜಿನಲ್ಲಿ ಮುಗಿಸಿದರೆ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದಲ್ಲಿ ಪದವಿಯನ್ನ ಪಡೆದಿದ್ದಾರೆ. ಅದೇ ಕಾಲೇಜಿನಲ್ಲಿಯೇ ಸ್ನಾತಕೋತ್ತರ ಪದವಿಯನ್ನು ಸಹ ಮುಗಿಸಿದ್ದಾರೆ. ರಾಘವೇಂದ್ರ ಅವರವರಿಗೆ ಸಂಗೀತದಲ್ಲಿ ಅತ್ಯಾಸಕ್ತಿ. ಇವರ ಮೂಲ ವೃತ್ತಿ ಬಟ್ಟೆ ವ್ಯಾಪಾರ. 1994ರಲ್ಲಿ ಹಾನಗಲ್ನ ಸರ್ಕಾರಿ ಶಾಲೆಯ ಸಹ ಶಿಕ್ಷಕರಾಗಿ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸ್ತಾರೆ. ಪ್ರೇಮ ಎನ್ನುವವರೊಟ್ಟಿಗೆ ವೈವಾಹಿಕ ಜೀವನವನ್ನ ಪ್ರಾರಂಭ ಮಾಡ್ತಾರೆ. ಇವರಿಗೆ ಇಬ್ಬರು ಮಕ್ಕಳಿದ್ದು ಪೂರ್ಣಿಮಾ ಮತ್ತು ವೈಷ್ಣವಿ ಆಗಿದ್ದಾರೆ. ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಿದ ಇವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಟ್ರಂಗಿಯಲ್ಲಿ ಪ್ರಸ್ತುತ ಮುಖ್ಯೋಪಾಧ್ಯಾಯರಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಸಂಗೀತದಲ್ಲಿ ಅತಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುವ ಇವರು ರಸಮಂಜರಿ, ನಾಟಕ ಹಾಗೂ ನೃತ್ಯ ಸ್ಪರ್ಧೆಗಳಲ್ಲಿ ನಿರ್ಣಾಯಕರಾಗಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಸ್ಕೌಟ್ಸ್ ಮತ್ತು ಗೈಡ್ಸ್ನ ಮಕ್ಕಳಿಗೆ ತರಬೇತಿಯನ್ನ ನೀಡಿದ್ದಾರೆ. 1986ರಲ್ಲಿ ಗಜೇಂದ್ರ ಆರ್ಕೆಸ್ಟ್ರಾದ ಮೂಲಕ ಸಂಗೀತ ಕ್ಷೇತ್ರಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾರೆ. ನಂತರ ಚೈತ್ರ ಮೆಲೋಡಿಸ್ ಗಜೇಂದ್ರಗಡದ ಕರ್ನಾಟಕದ ಹಲವಾರು ಚಲನಚಿತ್ರ ನಟರು ಹಾಗೂ ಜೂನಿಯರ್ ಕಲಾವಿದರ ಜೊತೆ ಸಾವಿರಾರು ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಹಾಗೆ ಸೂಡಿಯಲ್ಲಿ ಶ್ರೀ ಚಿದಂಬರೇಶ್ವರ ದೇವಸ್ಥಾನದಲ್ಲಿ ನಡೆದ ರಾಜ್ಯ ಮಟ್ಟದ ಸರಿಗಮಪ ಸ್ಪರ್ಧೆಯಲ್ಲಿ ಮಹಾಗುರುಗಳಾಗಿ ಕಾರ್ಯನ ನಿರ್ವಹಿಸಿದ್ದು, ಹಾಗೆ ಶ್ರೀಗಳಿಂದ ಸ್ವರಶ್ರೇಷ್ಠ ಎಂಬ ಬಿರುದನ್ನ ಕೂಡ ಪಡೆದಿದ್ದಾರೆ. ತಿರುಪತಿ ತಿರುಮಲ ದೇವಸ್ಥಾನದವರು ದಕ್ಷಿಣ ಭಾರತ ದಾಸರ ಭಜನಾ ಸ್ಪರ್ಧೆಯಲ್ಲಿ 2500 ಭಜನಾ ಮಂಡಳಿಯಲ್ಲಿ ಸೂಪರ್ 20 ಫೈನಲ್ನಲ್ಲಿ ಭಾಗವಹಿಸಿ ಶ್ರೀನಿವಾಸನ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಇಂತಹ ಅದ್ಭುತ ಸಾಧಕರಿಗೆ ನಮ್ಮ NKS TV4 ವಾಹಿನಿಯು ಮೌರ್ಯ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಅಭಿನಂದಿಸ್ತಾ ಇದೆ. ಅಭಿನಂದನೆಗಳು ರಾಘವೇಂದ್ರ ಅಂಬೂರಿ ಅವರೇ.